ಬೆಂಗಳೂರಲ್ಲಿ ಮಂದಗತಿಯಲ್ಲಿ ಸಾಗ್ತಾ ಇದೆ ಜಾತಿ ಸಮೀಕ್ಷೆ. ಸರ್ಕಾರ ನೀಡಿರುವಂತಹ ಟಾರ್ಗೆಟ್ ಮುಟ್ಟುವಲ್ಲಿ GBA ವಿಫಲವಾಗಿದೆ. ನಿತ್ಯ 16ರಿಂದ 18 ಮನೆಗಳ ಟಾರ್ಗೆಟ್ ನೀಡಿತ್ತು ಸರ್ಕಾರ, ಆದರೆ ಈಗ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಸರ್ಕಾರ ನೀಡಿರುವಂತಹ ಟಾರ್ಗೆಟ್ ಮುಟ್ಟುವಲ್ಲಿ GBA ವಿಫಲವಾಗ್ತಾ ಇದೆ. ನಿತ್ಯ 16ರಿಂದ 18 ಮನೆಗಳ ಟಾರ್ಗೆಟ್ ನೀಡಿತ್ತು ಸರ್ಕಾರ, ಆದರೆ ನಿತ್ಯ ಗಣತಿದಾರರಿಂದ ಕೇವಲ 7-8 ಮನೆಗಳ ಸಮೀಕ್ಷೆ ಮಾತ್ರ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಅಂದುಕೊಂಡಷ್ಟು ಸಮೀಕ್ಷೆ ಆಗ್ತಾ ಇಲ್ಲ, ನಿಧಾನವಾಗಿ ಮಂದಗತಿಯಲ್ಲಿ ಸಾಗ್ತಾ ಇದೆ ಬೆಂಗಳೂರಿನಲ್ಲಿ ಸಮೀಕ್ಷೆ. ಹೀಗಾಗಿ ಗಣತಿ ವೇಗ ಹೆಚ್ಚಿಸಿ ಅಂತ ಹೇಳಿ ಆಯುಕ್ತರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಮಹೇಶ್ವರ್ ರಾವ್ಗೆ ಪತ್ರ ಬರೆದ CS Shalini Rajneesh, ಸಮೀಕ್ಷೆದಾರರು ನಿರೀಕ್ಷಿತ ಮಟ್ಟಕ್ಕೆ ಫಲಿತಾಂಶವನ್ನ ನೀಡ್ತಿಲ್ಲ, ನಿರೀಕ್ಷಿತ ಮಟ್ಟ ತಲುಪದಿದ್ರೆ ಸರ್ಕಾರ ಕ್ರಮವನ್ನ ಕೈಗೊಳ್ಳುತ್ತೆ. ಸಮೀಕ್ಷೆ ಅವಧಿ ವಿಸ್ತರಣೆ ಮಾಡುವುದು ತುಂಬಾ ಕಷ್ಟ. 5 ಪಾಲಿಕೆ ಆಯುಕ್ತರು ವೈಯಕ್ತಿಕವಾಗಿ ಗಮನ ಹರಿಸಿ ತಕ್ಷಣ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಆಯುಕ್ತರಿಗೆ CS ಪತ್ರವನ್ನ ಬರೆದಿರುವಂತದ್ದು. ಬೆಂಗಳೂರಿನಲ್ಲಿ ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಸಾಗ್ತಾ ಇದೆ ಜಾತಿ ಗಣತಿ ಸಮೀಕ್ಷೆ. ನಿತ್ಯ 16ರಿಂದ 18 ಮನೆಗಳ ಟಾರ್ಗೆಟ್ ಮಾಡಬೇಕು, ಇಷ್ಟು 16ರಿಂದ 18 ಮನೆಗಳನ್ನ ಮುಗಿಸ್ಬೇಕು ಅಂತ ಹೇಳಿ ಟಾರ್ಗೆಟ್ ಅನ್ನ ಕೊಟ್ಟಿತ್ತು GBA. ಆದ್ರೆ ಕೇವಲ ಈಗ 7-8 ಮನೆಗಳ ಸಮೀಕ್ಷೆ ಮಾತ್ರ ಆಗ್ತಾ ಇದೆ. ಹಾಗಾದ್ರೆ ಯಾಕೆ ಇಷ್ಟು ತಡವಾಗಿ ನಿಧಾನವಾಗಿ ಆಗ್ತಾ ಇದೆ? ಹೀಗಾಗಿ ಗಣತಿ ವೇಗ ಹೆಚ್ಚಿಸಿಕೊಂಡು ಆಯುಕ್ತರಿಗೆ ಪತ್ರವನ್ನ ಬರೆದಿದ್ದಾರೆ. ಮಹೇಶ್ವರ ರಾವ್ ಪತ್ರವನ್ನ ಬರೆದಂತಹ CS Shalini Rajneesh, ಸಮೀಕ್ಷೆದಾರರು ನಿರೀಕ್ಷಿತ ಮಟ್ಟಕ್ಕೆ ಫಲಿತಾಂಶವನ್ನ ನೀಡ್ತಿಲ್ಲ, ನಿರೀಕ್ಷಿತ ಮಟ್ಟ ತಲುಪದಿದ್ರೆ ಸರ್ಕಾರ ಕ್ರಮವನ್ನ ಕೈಗೊಳ್ತಾ ಇದೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ನಿಧಾನಗತಿಯಲ್ಲಿ ಸಾಗ್ತಾ ಇದೆ? 7-8 ಮನೆಗಳು ಮಾತ್ರ ಆಗ್ತಾ ಇದೆ. ಸರ್ಕಾರ ಟಾರ್ಗೆಟ್ ಕೊಟ್ಟಿದ್ದು 16ರಿಂದ 18 ಮನೆಗಳನ್ನ ಪೂರ್ಣಗೊಳಿಸಬೇಕು ಒಂದಿನದಲ್ಲಿ ಅಂತ. ಹಾಗಾದ್ರೆ ಗಣತಿದಾರರು ಯಾಕಿಷ್ಟು ಲೇಟನ್ನ ಮಾಡ್ತಿದ್ದಾರೆ? ಇದು ಗಣತಿದಾರರಿಂದ ಆಗ್ತಿರುವಂತಹ ಸಮಸ್ಯೆನಾ ಅಥವಾ ಆಪ್ ಸಮಸ್ಯೆನಾ ಅಥವಾ ಗೊತ್ತಿಲ್ಲ, ಆದ್ರೆ ನಿಧಾನವಾಗಿ ಆಗ್ತಾ ಇದೆ. ಕೇವಲ ದಿನಕ್ಕೆ 7-8 ಮನೆಗಳನ್ನ ಮಾತ್ರ ಸರ್ವೆ ಮಾಡ್ಲಾಗ್ತಾ ಇದೆ. ಅಥವಾ ಗಣತಿದಾರರು ಜಾತಿ ಗಣತಿಯನ್ನ ಮಾಡ್ಬಿಟ್ಟು ಬೇಸತ್ ಹೋಗಿದ್ದಾರಾ ಅಂತನೂ ಗೊತ್ತಾಗ್ತಾ ಇಲ್ಲ. ಮೊದಲೆಲ್ಲ ಫಾಸ್ಟ್ ಆಗಿ ಆಗ್ತಾ ಇತ್ತು, ಈಗ ಕೇವಲ 7-8 ಮನೆಗಳ ಸರ್ವೆಯನ್ನ ಮಾತ್ರ ಮಾಡ್ಲಾಗ್ತಾ ಇದೆ.